ಕಿಡ್ನ್ಯಾಪ್ ಮಾಡಿ ಕರೆದೊಯ್ತಾ ಇರುವಂತಹ ಮತ್ತೊಂದು ದೃಶ್ಯ ಕೂಡ ಲಭ್ಯವಾಗಿದೆ. ಜೂನ್ ಎಂಟರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಗುಯಿಲಾಳ್ ಪೆಟ್ ಗುಯಿಲಾಳ್ ಟೋಲ್ ಬಳಿ ಪೆಟ್ರೋಲ್ ಬಂಕ್ ಆಯಿತು. ಅವರು ಡೀಸೆಲ್ ಹಾಕಿಸ್ಕೊಂಡ್ರು ಅಲ್ಲಿಂದ. ಆದರೆ ನೆಕ್ಸ್ಟ್ ಟೋಲ್ ಬರುತ್ತೆ, ಗುಯಿಲಾಳ್ ಟೋಲ್ ಕೆ ಎ ಹನ್ನೊಂದು ಬಿ ಏಳು ಒಂಬತ್ತು ಮೂರು ಒಂಬತ್ತು ಕಾರಿನ ನಂಬರ್. ಕಾರಿನ ದೃಶ್ಯಾವಳಿಗಳು ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದ್ದಾವೆ. ಕಾರಿನ ಮುಂಭಾಗ ಡ್ರೈವರ್ ರವಿ ಮತ್ತು ರಾಘವೇಂದ್ರ ಕೂತಿರುವ ದೃಶ್ಯ. ರವಿ ಎಂಬಾತ ಡ್ರೈವರ್, ರಾಘವೇಂದ್ರ ದರ್ಶನ್ ಅಭಿಮಾನಿಗಳ ಸಂಘದ ಸೋಕಾಲ್ಡ್ ಜಿಲ್ಲಾಧ್ಯಕ್ಷ. ಹಿರಿಯೂರು ಮಾರ್ಗವಾಗಿ ಬೆಂಗಳೂರು ಕಡೆ ಪ್ರಯಾಣ ಮಾಡ್ತಾ ಇದ್ದಂಥ ಟೀಮ್ ಅದು. ವಿ I P card ಪ್ರದರ್ಶನ ಮಾಡಿ ಹೋಗಿದ್ದಾನೆ ಆ ಡಿ ಕಂಪನಿಯ ಸದಸ್ಯ ರಘು ರಾಘವೇಂದ್ರ. ದರ್ಶನ್ ಸಂಘದ ಅಧ್ಯಕ್ಷ ಅಂತ ಬಿಲ್ಡಪ್ ಕೊಟ್ಟು ಟೋಲ್ ಕೊಡದೆ ಕಾರ್ಡ್ ತೋರಿಸಿ ಅಲ್ಲಿಂದ ಉಚಿತವಾಗಿ ಟೋಲ್ ಅನ್ನು ಹಿರಿ ಹಿರಿಯೂರು ಗುಯಿಲಾಳ್ ಟೋಲ್ ಸಮೀಪ ಸಿ ಸಿ ಟಿ ವಿ ದೃಶ್ಯ ಸೆರೆಯಾಗಿದೆ. ಅವರನ್ನು ಬೆಂಗಳೂರಿಗೆ ಬಿಟ್ಟು ಡ್ರೈವರ್ ರವಿ ಮಾತ್ರ ವಾಪಸ್ಸಾಗಿದ್ದಾನೆ. ಜೂನ್ ಒಂಬತ್ತರ ಬೆಳಗಿನ ಜಾವ ನಾಲ್ಕು ಮೂವತ್ತಕ್ಕೆ ಚಿತ್ರದುರ್ಗದತ್ತ ರವಿ ವಾಪಸ್ಸಾಗಿದ್ದಾನೆ. ಬಟ್ ರವಿಗೆ ಯಾವ ಕಾರಣಕ್ಕಾಗಿ ಈತನನ್ನು ಕರೆದುಕೊಂಡು ಹೋಗಲಾಗ್ತಾ ಇದೆ, ಈತನ ಕೊಲೆ ನಿಜವಾಗಿಯೂ ಕೊಲೆಯಾಗುತ್ತಾ, ಆ ರೀತಿಯ ಯಾವ ಸಣ್ಣ ಸುಳಿವು ಕೂಡ ರವಿಗೆ ಇದ್ದಂತೆ ಇರಲಿಲ್ಲ. ಆದರೆ ರಾಘವೇಂದ್ರ ಮಾಸ್ಟರ್ ಮೈಂಡ್ ಇಲ್ಲಿ ದರ್ಶನ್ ಮಾತು ಕೇಳಿಕೊಂಡು ಆರೋಪಿಯನ್ನ ಅಥವಾ ಆ ರೇಣುಕಾ ಸ್ವಾಮಿಯನ್ನ ಕಾರಿನಲ್ಲಿ ಕೂರಿಸಿಕೊಂಡು ಬೆಂಗಳೂರಿಗೆ ಕರೆದೊಯ್ದಿದ್ದ. ರವಿ ಕೇವಲ ತನ್ನ ವೃತ್ತಿಯನ್ನ ಮಾತ್ರ. ಅನೇಕ ಚಾಲಕರಿರ್ತಾರೆ, ಅನೇಕ ಆಟೋ ಚಾಲಕರಿರ್ತಾರೆ, ಕ್ಯಾಬ್ ಚಾಲಕರಿರ್ತಾರೆ. ಬರ್ತೀನಪ್ಪ ಈ ಪ್ರದೇಶಕ್ಕೆ ಅಂತ ಹೇಳಿದ್ರೆ ಆ ಏರಿಯಾಗೆ ಡ್ರಾಪ್ ಮಾಡಿ ಮತ್ತೆ ವಾಪಸ್ ಆಗ್ತಾರೆ. ಆದರೆ ಆ ಪ್ರಯಾಣಿಕ ಎಲ್ಲಿ ಹೋಗ್ತಾನೆ, ಯಾವ ಕೆಲಸಕ್ಕೆ ಹೋಗ್ತಾ ಇದ್ದಾನೆ, ಕೊಲೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನ, ಕಳ್ಳತನ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನ, ಇನ್ನಿತರ ಕ್ರಿಮಿನಲ್ ಆಕ್ಟಿವಿಟೀಸ್ಗಳನ್ನು ಮಾಡ್ಲಿಕ್ಕೆ ಹೋಗ್ತಾ ಇದ್ದಾನೆ, ಆತನಿಗೆ ಖಂಡಿತವಾಗಿಯೂ ಕೂಡ ಗೊತ್ತಿರೋದಿಲ್ಲ. ರವಿಯೂ ಕೂಡ ಹಾಗೆ ತನ್ನ ವೃತ್ತಿಯನ್ನ ಮಾಡಿದ್ದಾನೆ, ಚಾಲಕ ವೃತ್ತಿಯನ್ನ. ಚಿತ್ರದುರ್ಗದಿಂದ ಬೆಂಗಳೂರಿಗೆ ಡ್ರಾಪ್ ಮಾಡಿ ಅಗೇನ್ ಅವತ್ತೇ ರಾತ್ರಿ ಚಿತ್ರದುರ್ಗಕ್ಕೆ ವಾಪಸ್ಸಾಗಿದ್ದಾನೆ.